ನಮ್ಮ ಮಾಹಿತಿ ಮಾತಾಡ್ತಾ ಇದ್ದೀನಿ ಪೇಮೆಂಟ್ ಮಾಡಿದ್ದೀನಿ ನೋಡಿ ಕೆ ಜೀರೋ ಫಿಫ್ಟಿ ಒಂದು ಜಿ ಜೀರೋ ಟೂ ನೈನ್ ಫೈವ್ ಸರ್ಕಾರಿ ಗಾಡಿ ಪಟಾಕಿಗಳು ತುಂಬ ಪಟಾಕಿಗಳು ತುಂಬಿಸ್ಕೊಂಡಿಲ್ಲ ಪಟಾಕಿಗಳು ತುಂಬೋದಕ್ಕೆ ನಮ್ಮ ಗಾಡಿ ಅಲ್ಲ ನಾವು ನಮ್ಮ ತೆರಿಗೆ ಅನ್ನದ ಹಣ ಗಾಡಿಯಲ್ಲಿ ಪಟಾಕಿ ಹೆಂಗೆ ತುಂಬಿಸ್ಕೊಂಡಿದ್ದಾರೆ ಯಾರು ಯಾರನ್ನು ಕೇಳ್ಬಿಟ್ಟು ಪಟಾಕಿ ತುಂಬಿಸ್ಕೊಂಡಿದ್ದಾರೆ ಸರ್ ಬಿಲ್ ಅಲ್ಲ ಗಾಡಿ ಹೆಂಗೆ ತೊಗೊಂಬಂದ್ರೆ ಗಾಡಿ ಕೇಳ್ತಾ ಇರೋದು ನಾನು ಪಟಾಕಿಗೆ ಸಂಬಂಧ ಇಲ್ಲ ಅದು ವಿಡಿಯೋ ಮಾಡಮ್ಮ ಬಾಮ್ಮ ಮುಂದೆ ಹೆಂಗೆ ನೀವು ಗಾಡಿ ತೊಗೊಂಡು ಪೊಲೀಸ್ ಪೊಲೀಸ್ ಅವ್ರನ್ನ ಕರ್ಸೋಣ ನಾವು ಎದೆ ಕಲ್ತಲ್ಲಿರೋ ಇದ್ದೀರ ಅಧಿಕಾರಿಗಳು ನೀವು ಅಧಿಕಾರಿಗಳು ಯಾರಾದೀರಾ ಈ ಕಡೆ ತೋರ್ಸಮ್ಮ ಅಧಿಕಾರಿ ಯಾರು ಇದರಲ್ಲಿ ಅಧಿಕಾರಿ ಯಾರು ಯಾವ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ಇದರ ಸಾರ್ ನೀವ್ ಯಾವ ಅಧಿಕಾರಿ ನಾನು ಕೇಳ್ತಾ ಇದೀನಿ ನಾನ್ ಪಬ್ಲಿಕ್ ಐ ಮೀನ್ ಪಬ್ಲಿಕ್ ಐ ಮೀನ್ ಪಬ್ಲಿಕ್ ಐ ಮೀನ್ ಕೆ ಆರ್ ಎಸ್ ಪಾರ್ಟಿ ಬೆಂಗಳೂರು ಉಪಾಧ್ಯಕ್ಷ ಐತೆ ಸೋತು ಉಪಾಧ್ಯಕ್ಷ ನನ್ನ ಗಾಡಿಯನ್ನ ನೀವು ತಗೊಂಡ್ಬರೋದ್ ಯಾಕೆ ಹಕ್ಕಿದೆ ಲಗ್ಪಕ್ ತೋರ್ಸೆ ಲಗ್ಪಕ್ ತೋರಿಸಿ ಲಗ್ಪಕ್ ತೋರಿಸಿ ನೋಡೋಣ ಹೆಂಗ ನೀವು ಗಾಡಿನ ತಗೊಂಡ್ ಬಂದ್ರಿ ಪಟಾಕಿ ತಗೊಂಡೆ ಪಟಾಕಿ ಪರ್ಚೇಸ್ ಮಾಡೋದಕ್ಕೆ ನೀವ್ ಯಾರು ನನ್ನ ಗಾಡಿಯಲ್ಲಿ ನಿಮ್ ಪರ್ಸನ್ ಸಾರ್ ಇಲ್ಲಿ ಗಾಡಿಯಲ್ಲಿ ಪಟಾಕಿ ನೀವೇನ್ ಕಿಲ್ ಬಂದಿದ್ದೀರಾ ನನ್ನ ಗಾಡಿ ಭಾನುವಾರ ಇವತ್ತು ಭಾನುವಾರ ಗಾಡಿ ತಗೊಂಡ್ ನಿಮ್ಗೆ ಏನಿದೆ ನಿಮ್ ಪರ್ಮಿಷನ್ ತಗೊಂಡ್ಬರತ್ ಗಾಡಿ ನಿಮ್ಗೆ ಯಾರು ಕೊಟ್ಟಿದ್ದು ಪರ್ಮಿಷನ್ ನೀವ್ ಯಾರ ಹತ್ರ ಪರ್ಮಿಷನ್ ತಗೊಂಡಿದ್ದೀರಾ ಯಾರ ಅಧಿಕಾರಿ ಯಾರಿದ್ರಲ್ಲ ಅಧಿಕಾರಿ ಯಾರ ಅಧಿಕಾರಿ ಅವ್ರಾ ಮೇಡಮ್ ಮೇಡಮ್ ನಮ್ಮ ಗಾಡಿನ ತಗೊಂಡ್ಬರತ್ ನೀವು ಯಾರು

ಕಟ್ಟೆ ಅಂತ ಹೇಳಿ ಒಂದು ಒಂದು ನಿನ್ನ ಕೈ ರೆಡ್ ಕೊರೋಕೆ ಹೇಳೋದು ಫ್ಯಾಮಿಲಿ ಪಾಟಾಕಿ ತೋಮರೆ ಸ್ವಾಮಿ ಯಾರು ಅಪ್ಪ ತಯಾರಿಸ್ತರಿ ಇವಲೆ ಹೇಳ್ತಾಕಿರೋದು ಕೇಸ್ ಹಾಕಿರೋದು ಯಾಕೆ ಕೇಸ್ ಅಂದ್ರೆ ನೀವು ಗಾಡಿ ಕಾರ್ ಇವೇಶನ್ ಕೊಡ್ತಕಿರೋದು ನಿನ್ನ ಕಪ್ ಅಲ್ಲಿ ಇದೆ ಲ್ಯಾಪ್ ಟಾಪ್ ಅಲ್ಲಿ ಇದೆ ಕೋರ್ಸ್ಲಿ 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 ನೋಡ್ ನೋಡ್ತರೆ ಜಾನಬೇಡ ಕೂತ್ಕೊಳ್ಳಕ್ಕೆ ನೀನು ಕೋರ್ಸ್ಲಿ ಒಂದು ಸಲ ಜಾನಬೇಡ ಕೋರ್ಸ್ಲಿ ನೀವೇ ಕತ್ತಿ ಆಪರನೆ ಬೋಡೋನು

அவங்க மாதிரி ஏனாத்த அவர் ஏதோ பர்மிஷன் பர்மிஷன் தோர் ஏன்னா தோர்ல ಅಲೋ ಮೇಡಮ್ ನೀವ್ ಸರ್ಕಾರಿ ಗಾಡಿದ್ರೆ ನಿಮ್ಗೆ ಅವಮಾನ ಆಗಲ್ವಾ ನಿಮ್ ಗಾಡಿಗಳು ನೀವ್ ಸ್ವಂತ ಗಾಡಿಯಲ್ಲಿ ಆಗಲ್ವಾ ನಿಮ್ ಸ್ವಂತ ಗಾಡಿಗಳು ತಗೊಂಬರಕ್ ಆಗಲ್ವಾ ನೀ ಕುತ್ಕೊಳ್ಳ್ರೆ ಅಲ್ಲಿ ಕುತ್ಕೊಳ್ರಿ ನೀವ್ ಡ್ರೈವರ್ ಡ್ರೈವರ್ ಕೆಲ್ಸ ದೇವರ್ ಮಾಡಿ ನೀವು ನೀವೇ ಏನಕ್ಕೆ ಸರ್ಕಾರಿ ಕೆಲ್ಸಕ್ಕೆ ಬಂದಿಲ್ಲ ನೀವು ಸರ್ಕಾರಿ ಕೆಲಸಕ್ಕೆ ಬಂದ್ರೆ ಸರ್ಕಾರಿ ಕೆಲ್ಸಕ್ಕೆ ಪಟಾಕಿ ತುಂಬ್ತೀರಾ ಪಟಾಕಿ ಹೆಂಗ್ ತುಂಬ್ತಾರಾ ಸರ್ಕಾರಿ ಕೆಲ್ಸಕ್ಕೆ ಯಾವ ತೋರ್ಸಿ ಕೇಸ್ ತೋರ್ಸಿ ಬಿಡ್ತೀರಿ ಕೆಸ ತೋರ್ಸಿ ತೋರ್ಸಿ ಕಡೆ ನೀವ್ ನೀವೇನಾಗಿದ್ದೀರಾ ಮೇಡಮ್ ನೀವೇನಾಗಿದ್ದೀರಾ ಮೇಡಮ್ ನೀವ್ ಮೇಡಮ್ ನೀವ್ ಏನ್ ಹಾಕಿದ್ದೀರಾ ನೀವೇನ್ ಹಾಕಿದ್ದೀರಾ ಅದೇ ಅಲ್ಲ ನೀವ್ ಏನ್ ಅಧಿಕಾರಿ ಹಾಕಿದೀರ ಕೇಸ್ ನೋಡ್ತೀನಿ ನಾನು ನೋಡೇ ನೋಡ್ತೀನಿ ನೀವೇನ್ ಹಾಕಿದೀರಾ ನೀವು ಡ್ರೈವರ್ ಮಾತಾಡಕ್ ಬಿಟ್ಟವ್ರೆ ನಿಮ್ಗೆ ಗೊತ್ತಿದೆ ನಿಮ್ ನಿಮ್ದೇನ್ ಪೊಸಿಷನ್ ಅಂತ ಅಲ್ಲ ಡ್ರೈವರ್ ನಾನು ಮಾತಾಡ್ಲಿಲ್ಲ ನಾನು ಡ್ರೈವರ್ ಮಾತಾಡ್ಲಿಲ್ಲ ನೀವು ಸರ್ಕಾರಿ ಜಾಗ ಗಾಡಿ ತಗೊಂಡ್ ಇಷ್ಟು ತರ್ಬಾ ಮಾಡ್ತೀರಾ ನಿಮ್ಮ ಪೆಟ್ರೋಲ್ ಹಾಕೊಂಡು ನಿಮ್ ಹೇಗ್ತಾ ಇದ್ರು ನೀವು ಓಡಾಡಿ ನಿಮ್ ಹೇಗ್ತಾ ನಿಮ್ಮ ನಿಮ್ ಪೆಟ್ರೋಲ್ ಗಾಡಿಯಲ್ಲಿ ಓಡಾಡಿ ಆಗ ನಾವು ಒಪ್ಪ ನಮ್ ಗಾಡಿಯಲ್ಲಿ ಹಾಕೋ ಇದು ಜಂಬಾ ಮಾಡ್ತೀರಾ ನಮ್ಮ ಗಾಡಿಗಳೆಲ್ಲ ಜಂಬ ಮಾನ ಮರೆಯಲ್ದಿರ ಓಡಾಡ್ತಾರೆ ಮೂರು ಬಿಟ್ಟವ್ರು ನೀವೆಲ್ಲ ಮೂರು ಬಿಟ್ಟಿದ್ದವ್ ಎಲ್ಲ ಮೂರು ಬಿಟ್ಟು ಬಂದ್ ತೋರಿಸಿ ಸರ್ ಈಗ ಯಾವ್ದು ಕೆಲಸ ಯಾವ್ಯಾವ ಹಾಕಿದ್ದೀರಿ ಸರ್ ಯಾವ ಡಿಪಾರ್ಟ್ಮೆಂಟ್ ಸರ್ ತಮ್ದು ಇಳಿಸಿ ಸರ್ ಇಳಿಸಿ ಪ್ಲೀಸ್ ಗ್ಲಾಸ್ ಕಲ್ಪ್ ಇಳಿಸಿ ಹಾಂ ಸರ್ ಜನ ನೋಡ್ತಾ ಇದ್ದಾರೆ ಪಬ್ಲಿಕ್ ನೋಡ್ತಾ ಇದ್ದಾರೆ ನೋಡ್ಲಿ ಸರ್ ಈಗ ಯಾವ ಪಾಠ ಹಾಕಿ ಎಷ್ಟು ಸೀಸ್ ಮಾಡಿದ್ರಿ ಎಷ್ಟು ಮಾಡಿದ್ರಿ ಎಷ್ಟು ಮಾಡಿದ್ರಿ ಎಷ್ಟು ಮಾಡಿದ್ರಿ ಐದು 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 ಐದ್ ಡಬ್ಬ ಅದಿರೋ ರಿಸಿಪ್ಟ್ ಹಾಕಿರ್ಬೇಕು ರಿಸಿಪ್ಟ್ ತೋರಿಸಿಲ್ಲ ಅಂದ್ರೆ ನೀವು ಮಾತಾಡಿ ಸಾರ್ ರಿಸ್ಟ್ ನಾವೇನ್ ರಿಸಿಪ್ಟ್ ತೋರಿಸಿ ನೀವೇ ಬಿಟ್ಟಿರೋದು ರಿಸಿಪ್ಟ್ ತೋರಿಸಿರಂತಿಪ್ಟ್ ತೋರಿಸಿ ರಿಸಿಪ್ಟ್ ತೋರಿಸಿ ಡೇಟು ಟೈಮ್ ಸರ್ ರಿಸಿಪ್ಟ್ ತೋರಿಸಿ ಸರ್ ರಿಸೀಪ್ಟ್ ತೋರಿಸಿ ಹಾಕಿರೋದು ಅವ್ರಿಗೆ ಏನ್ ರಿಸಿಪ್ಟ್ ಹಾಕಿದ್ರೆ ರಿಸಿಪ್ಟ್ ತೋರಿಸಿ ನೋಡಿ

ನೋಡ್ರಿ ಸರ್ ಹಾಕೊಳ್ಳಿ ಸರ್ ದಯವಿಟ್ಟು ಹಾಕೊಳ್ಳಿ ಪ್ಲೀಸ್ ಹಾಕೊಳ್ಳಿ ರಿಕ್ವೆಸ್ಟ್ ಹಾಕೊಳ್ಳಿ ಸರ್ ಮೊನ್ನೆ ಕೊಟ್ಟಿದ್ವಿ ಸರ್ ಕೋಟಿ ಹಂತ ರೂಪಾಯಿ ಖರ್ಚಾಗಿದ್ರು ಮೊನ್ನೆ ಕೊಟ್ಟಿರೋದು ಇದು ಮೊನ್ನೆ ಕೊಟ್ಟಿರೋದು ಟ್ಯಾಗೋ ನಿಮ್ಗೆ ಗೊತ್ತಿದೆ ಬರ್ಲಿ ಬರ್ಲಿ ಅವ್ರು ನಾನು ಕಾಯ್ತೀನಿ ಇವರೇ ನಮ್ಮ ಮಹಾಜನ್ ಅವರು ಇರೋದು ಖರ್ಚು ಸರ್ ಬರೋಕ್ಕೆ ಮಹೇಶ್ ಅಂತ ನೀವು ಎಸ್ ಬಿ ಅವ್ರಿಗೆ ಹೇಳಿ ನನ್ನ ಹೆಸರು ಮಹೇಶ್ ಅಂತ ಅರ್ಥ ಆಯ್ತಾ ಸರ್ ನಾನು ಸರ್ಕಾರಿ ಗಾಡಿಗಳ ಕೇಳೋ ನನ್ನ ಅಕ್ಕಿದ ನಾನು ಕೇಳಿದ್ದೀನಿ ಅದೇ ಫಸ್ಟ್ ಅಲ್ಲಿ ನೀವು ಮಾಹಿತಿ ಕೊಟ್ಟಿದ್ರೆ ನಾವು ನಿಂತ್ಕೊಂತ ನೀವು ಯಾರನ್ನ ಕರೆಸಿ ಪರವಾಗಿಲ್ಲ ನಾವು ನಿಂತ್ಕೊಂಡ ಅರ್ಥ ನಾನು ಕೆ ಆರ್ ಎಸ್ ಪಾರ್ಟಿಯಲ್ಲಿ ಬೆಂಗಳೂರು ಉಪಾಧ್ಯಕ್ಷ ಇನ್ನೊ ಒಂದ್ಸತಿ ಹೇಳ್ತೀನಿ ಬರ್ಕೊಳ್ಳಿ ಅರ್ಥ ಆಯ್ತಾ ಕೆ ಆರ್ ಎಸ್ ನೀವು ಇಲ್ದಿದ್ದು ಇದೇ ಹೊತ್ತು ಹೇಳ್ಬೇಕು ಬಿಡು ಡ್ರೈವರ್ ಗಳು ಬಿಡೋದು ನೀವು ನನ್ನನ್ನ ನಾನು ನಿಮಗೆ ಅಲ್ಲ ಅಂದ್ರೆ ಸ್ವಾಮಿ ನಿಲ್ಸಿದ್ದೀನಿ ನೀವು ಅತ್ತತಾ ಇರಲಿಲ್ಲ ನೀನು ಕೇಳಿಲ್ಲ ನಿಮಗೆ ನೀವು ಹಂಗೆ ನೀವು ಡ್ರೈವರ್ ಡ್ರೈವರ್ ಡ್ರೆಸ್ ಇರ್ಬೇಕಲ್ಲ ಅಲ್ಲೇ ಏನು ಯೂನಿಫಾರ್ಮ್ ಇಲ್ಲಪ್ಪ ಯಾಕೆ ಯೂನಿಫಾರ್ಮ್ ಕೊಡಲ್ವಾ ಯಾರ್ ಗೌರ್ಮೆಂಟ್ ನಿಮಗೆ ಕೊಡುತ್ತೆ ಇನ್ನ ನಾನು ಕೊಡ್ತೀನಿ ಯೂನಿಫಾರ್ಮ್ ಡ್ರೈವರ್ ಕೊಡಲ್ವಾ ಯಾರ್ ಕರೆಕ್ಟ್ ಆಗಿ ಮಾತಾಡೋ ಅದೇನ್ ಮಾತಾಡ್ತಾ ಇದೆ ಇದ್ಯಾ ಏಕೋಸಿನದಲ್ಲೇ ಏಕೋಸಿನದಲ್ಲಲ್ಲ ಬೇ ಕರೆಕ್ಟ್ ಆಗಿ ಮಾತಾಡ್ ರೇ ಪಬ್ಲಿಕ್ ಅಂತ ಹೆಂಗ್ ಮಾತಾಡ್ಬೇಕು ನಿಮ್ಮ ನಿಮ್ಮ ಅಪ್ಪ ಮನೆಯಿಂದ ಬರೋ ಸಂಬಳ ನಾವು ಕೂಡ ಸಂಬಳ ಇಲ್ಲ ಮಹಾಬೀಶ್ ಕುಮಾರ್ ಕರೆಕ್ಟ್ ಆಗಿ ಮಾತಾಡ್ಕ ಏನ್ ನೀನ್ ದೊಡ್ಡ ನೀನ ಏನ್ ಮಾತಾಡೋ ರೀತಿ ಅದ ಏನ್ ರೀತಿ ಇಲ್ಲ ಬೇಕು ಮಾತಾಡಿ ಸ್ವಾಮಿ ಪಬ್ಲಿಕ್ ಮಾತಾಡಿ ಸ್ವಾಮಿ ಆಗ್ರೆ ನಿನ್ ಪೇಷಂಟ್ ಹತ್ರ ಹೋಗೋದು ಗೊತ್ತೆ ನಿಂತ್ಕೊಳ್ಳಲ್ಲ ನಿಂತ್ಕೊಳ್ಳಪ್ಪಲ್ಲೇ ನಿಂತ್ಕ ಪಬ್ಲಿಕ್ ನಿಂತ್ಕ ಬಾಯ್ ಮುಚ್ಕೊಳ್ಳೋ ಏಯ್ ಬಾಯ್ ಮುಚ್ಕೊಂಡು ನಿಂತ್ಕ ಕೇಳ್ತಾರೆ ಪಬ್ಲಿಕ್ ನೀನು ಹೊಡಿತಾ ಇರೋದು ನೀನು ನೀನು ಏನ್ ನೀನ್ ಬರ್ಮಾಗ್ತೀರ ಏನ್ ಗಾಂಜಲಿ ಮಾಡ್ತೀಯಾ ಗಾಂಜೋಲಿಗಳು ಎನ್ ಕಬ್ಬಾ ಗಾಂಜಾಲಿಗಳಿಗೆ ತಿಂದು ನೀನು ಅಲ್ಲಿ ಪ್ರಕಾರ ಬರ್ತೀನಿ ಬಾಯಿ ಮುಚ್ಚ ಕರೆಕ್ಟ್ ಆಗಿ ನಿಂತ ಮಾತಾಡೋ ಡ್ರೈವರ್ ಕೆಲಸ ಸರ್ ದಯವಿಟ್ಟ ಗಾಂಜೋಲಿ ಬೇಡ ಬರ್ತೀನಿ ಇಲ್ಲಿಗೆ ಇಲ್ಲಿಗಿ ಸರ್ ಮೇಡಮ್ ಇಲ್ಲಿಗೆ ಕರ್ಸಿ ಇಲ್ಲಿಗ ಕರ್ಸಿ ಮೇಡಮ್ ನಿಮ್ ಟೇಷನ್ ನೋಡಿದ್ದೀನಿ ಕರ್ಸಿ ಸುಳ್ಳ ಯಾವ ತರ ಬಂದವ್ರೆ ಎಲ್ಲ ಓಸಿ ನೋಡಿ ವೀಕ್ಷಕರೇ ಕಲೆಕ್ಷನ್ ಪಟಕ್ ಕಲೆಕ್ಷನ್ ಗೆ ಗೌರ್ಮೆಂಟ್ ಗಾಡಿ ತಗೊಂಡು ಇದ್ ಬರ್ತೀನಿ ನೋಟಿಸ್ ಹಾಕಿಲ್ಲ ಒಂದೇ ಏನು ಅವ್ರಿಗೆ ಏನು ಫೈನ್ ಹಾಕಿರುವ ನೋಟಿಸ್ ತೋರ್ಸೋದಕ್ ಇದಿಲ್ಲ ಪಬ್ಲಿಕ್ ಮೇಲೆನ ಡ್ರೈವರ್ ಬಿಟ್ಬಿಟ್ಟು ಗಲಾಟೆಗಳು ಮಾಡಿ ಈ ದಿನ ಕಲೆಕ್ಷನ್ಗಳು ಮಾಡ್ಕೊಂಡು ಸಾಯ್ತಾರೆ ನಾಚಿಕೆ ಮಾನ ಮರದಿ ಏನನ್ನ ಇದಿಯಾ ಈ ಅಧಿಕಾರಿಗಳಿಗೆ ಸರ್ಕಾರಿಯ ಏನು ಸುಮ್ನೆ ಮಾಡ್ತಾ ಇರೋದಕ್ಕೆ ಇವ್ರಿಗೆಲ್ಲ ನಾಚಿಕೆ ನೋಡಿ ಪಬ್ಲಿಕ್ ಎಲ್ಲ ಒಳ್ಳೆ ಕೆಲಸ ಮಾಡಿ ಅಂತ ಕೇಳ್ತಾವ್ರ ಇನ್ ಇವ್ರೇನು ಮಾನ ಮರ್ಯಾದೆ ಇಲ್ವಾ ಅಧಿಕಾರಿಗಳಿಗೆ ಸಂಲಕ ತಗೊಂಡಲ್ವಾ ಗಿಮ್ಲಿಕ್ಕೋಸ್ಕರ ಸಾಯ್ತಾರಲ್ರಿ ಮಾನ ಮರ್ಯಾದೆ ಬಿಟ್ಟು ಮೂರು ಬಿಟ್ಟು ನಿಂತಾವಲ್ರಿ ಅಧಿಕಾರಿಗಳು ಗವರ್ಮೆಂಟ್ ಅಂತ ನಾನ್ ಲ್ಯಾಕ್ ಗವರ್ಮೆಂಟ್ ಆಗಿದೆ ಈ ಅಧಿಕಾರಿಗಳು ಲೂಟಿಗ ಅಧಿಕಾರಿಗಳಾಗಿದೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ನೋಡಿ ಈ ಅಂಗಡಿಯಲ್ಲಿ ಬಂದು ಕಲೆಕ್ಷನ್ ಮಾಡ್ಕೊಂಡು ಹೋಗಿದ್ದವ್ ಚಂದಾಪುರ ದಯವಿಟ್ಟು ಪ್ರತಿಯೊಬ್ಬರು ಪ್ರಶ್ನಿಸ್ಬೇಕು ಇಂಥ ಏನು ಪ್ರಶ್ನ ಕಡು ಪ್ರಶ್ನ ಓಡ್ದು ಓಡಿಸ್ಬೇಕು ಅಂತ ನಿಮ್ಮಲ್ಲಿ ಕೋರ್ತೀನಿ ನಮಸ್ಕಾರ